ಏನೇನೋ ಟ್ರೈ ಮಾಡ್ತೀನಿ ಲೈಫಲ್ಲಿ, ಏನೇನು ಆಗ್ಬೇಕು ಅದೇನೋ ಆಗ್ತಿಲ್ಲ, ಬೇರೆ ಎಲ್ಲ ಆಗ್ತಾ ಇದೆ ಅಂತ ಖುಷಿ ಆಗ್ತಿದೆ ಅಷ್ಟೇ. ಕೊಳ್ಳಿದೆ ವಾಂಗ್ ಕಾಣ್ತಿದ್ದೀನಾ? ಅದು ಬ್ಲ್ಯಾಕ್ ಔಟ್ಫಿಟ್ ಅಲ್ಲಿ ಈ ತರ ವೇಷದಲ್ಲಿ. ಸ್ಟಾರ್ಟಿಂಗ್ ಬಿದ್ದೆ ನೋಡು, ಓಕೆ ನಂದು ಇವತ್ತು ಲಾಸ್ಟ್ ಫುಲ್ ಅಂತ ಅನ್ಕೊಂಡೆ. ಇವತ್ತು ಹುಣ್ಣಿಮೆ.
ಎಂತ ಐತೆ?
ಮಕ್ಳು ಏನ್ ಮಾಡ್ತೀಯಾರ ನೋಡಿ, ಹೋಗೋ ದಾರಿಲೆಲ್ಲ ಹೋಲಿ ಹಾಕೊಂಡು. ನಮ್ಮಮ್ಮ ಹೇಳ್ತಾ ಇದ್ರು, ನಮ್ಮಮ್ಮ ಅಲ್ಲ ಎಲ್ಲರ ಅಮ್ಮಂದಿರು ಹೇಳ್ತಾರೆ, ಕಲ್ಲು ಮುಳ್ಳು ಅಲ್ಲೇ ನಡಿಬೇಕು. Hello, welcome back to my channel. Day 2. So day 2 ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ತುಂಬ ಬಾಡಿ ಪೇಯ್ನ್ ಆಗಿದೆ. ಮಲ್ಕೊಂಡು ಎದ್ದಾದ್ಮೇಲೆ ನಂಗೆ ಎದ್ದೇಳೋಕ್ಕೆ ಆಗ್ತಿಲ್ಲ, ಅಷ್ಟು ಸುಸ್ತಾಗಿದೆ. ಬಟ್ ಆದ್ರೂ ಎದ್ದು ರೆಡಿಯಾಗಿ ಬಂದಿದ್ದೀನಿ. ಆ್ಯಂಡ್ ಇವತ್ತು ಇನ್ನೊಂದು ಸ್ಪೆಷಲ್ ಏನಂದರೆ ಹೋಲಿ. ಸೊ ಹೋಲಿ ಅಲ್ಲಿ ಆಲ್ರೆಡಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. I think ಇವಾಗ ಹೋಲಿ ಹಾಕಿ ಕರ್ಕೊಂಡು ಹೋಗ್ತಾರೆ ಅನಿಸುತ್ತೆ ಬೋಟಲ್ಲಿ. ಇಲ್ಲಿಂದ ಅಲ್ಲಿಗೆ ಹೋಗಬೇಕಲ್ಲ beach ಹತ್ರ, ಅದಕ್ಕೋಸ್ಕರ. ಇವತ್ತು ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ, ತುಂಬ ಬಾಡಿ ಪೇಯ್ನ್ ಇದೆ. ಮಾಡ್ತೀನೋ ಮಾಡಲ್ವೋ. ನಿನ್ನೆ ಆದರೂ 18, 19, 20 ಕ್ಯಾಚ್ ಮಾಡಿದೆ ಆಯಿತಾ ವೇವ್ಸ್ನ. ಇವತ್ತು ಅಷ್ಟು ಕ್ಯಾಚ್ ಮಾಡಲ್ಲ ಅನಿಸುತ್ತೆ. ಹೋಪ್ ಫಾರ್ the best, ಚೆನ್ನಾಗಿ ಮಾಡ್ತೀನಿ, ಮಾಡಲೇಬೇಕು, ಇದು ನನ್ನ ಪ್ರಾಮಿಸ್. ಲೇಟ್ ಆಯ್ತಾ? ಹ್ಯಾಪಿ ಹೋಲಿ. ಯಾರು ಹಚ್ಚಿದ್ದು ನೋಡಿಲ್ಲಿ, ಫುಲ್ಲು
ಯಾರು ಭೂಮಿಕಾ? ಯಾರಂತ ಬೇಕಿದ್ದ
ಅಲ್ಲ ಕುಂಕುಮ ಹಚ್ಚಿದ್ದು
ಹಚ್ಚಕ್ಕಾಗಿಲ್ಲ ಅಂತ ಅರ್ಶಿನ ಹಾಕ್ತಿದ್ದಾರೆ.
ಹಚ್ಚಿದ್ದಾರೆ. ಸೊ ಹೋಲಿ ಎಲ್ಲ ಆಟ ಆಡಿ ನಾವಿವಾಗ ಇಲ್ಲಿಂದ ಅಲ್ಲಿ beach ಇಗೆ ಹೋಗ್ತಾ ಇದ್ದೀವಿ. ಸೊ ಇಷ್ಟೇ, ಚೆನ್ನಾಗಿ ಆಟ ಆಡಿದ್ವಿ. ಆ್ಯಕ್ಚುಲಿ ನಿನ್ನೆಗಿಂತ ಇವತ್ತು ತುಂಬ ಜನ ಇದ್ದಾರೆ ಅಲ್ಲ, ಕಂಪೇರ್ ಮಾಡಿದ್ರೆ. ನೆನ್ನೆ ಒಂದು ಬೋಟಲ್ಲಿ ಹೋಗಿದ್ವಿ, ಈ ಸಲ 2-3 ಬೋಟ್ ಬೇಕಾಗುತ್ತೆ ಅನ್ಸುತ್ತೆ, ಅಷ್ಟು ಜನ ಇದ್ದಾರೆ ಇವತ್ತು.
ವಾವ್,
ನಿನ್ನೆ ಇದೆ. ಇವತ್ತು ಹುಣ್ಣಿಮೆ, ಸ್ವಲ್ಪ ಜಾಸ್ತಿ ವೇವ್ಸ್ ಬರುತ್ತಂತೆ. I am ready ಅಷ್ಟೇ. ಎದುರಿಸ್ತಾರೆ, ಬರೀ ಎದುರಿಸ್ತಾರೆ ಇವರೆಲ್ಲರೂ. ಎಂತ
ಎಂತ ಇಲ್ಲ ಮಾರೈತಿ, ಎಂತ ಇಲ್ಲ.
ಎಂತ ಎಂತ ಫಸ್ಟ್ ಏನು ಅಂತ ಗೈತೆ. ಇವಾಗ ಇಲ್ಲೆಲ್ಲ ಬಂದು ಎಂತ.
ಮಂಡೆ ಸರಿ ಉಂಟಾ ನಿಂಗೆ?
ಹಾ ನೋಡಿ ಎಷ್ಟು ಹಾಕೊಂಡಿದ್ದಾರೆ, ಸಕ್ಕರಾಗಿ ಹಾಕಿದ್ದಾರೆ.
ಹ, ಅವ್ರು ಸಖತ್ತಾಗಿ ಹೋಲಿ ಹಾಕಿದ್ದಾರೆ.
ಯಾರಂತ ಹಾಕಿದ್ರು, ಕಲರು ಹಂಗೆ ಇದೆ ಅದು.
ಹ ಹ ಅವರು ಪ್ಯಾಕೆಟ್ ಇಟ್ಕೊಂಡು ಹಿಂಗ್ ಹಿಂಗ್ ಹಾಕಿದ್ದು. ನಾನ್ ಆಕ್ಚುಲಿ ಇದೆಲ್ಲ ಮುಗಿಲಿ ಅಂತ ಕಾಯ್ತಾ ಇದ್ದೀನಿ.
ನನಗೆ ಹಾಗೆ ಹೋಗು.
ಸರಿ ಹಾಕ್ತೀನಿ ಎಲ್ರಿಗೂ, ನಿನಿಗೂ ಅಷ್ಟೇ. ಪ್ಯಾಕೆಟ್ ಪ್ಯಾಕೆಟಲ್ಲೇ ಸುರಿ.
ಏನ್ ಲೋಕ, ಕೋಳಿ ದೆವ್ವ ಅಂತೆಲ್ಲ ಇರುತ್ತೆ ಗೊತ್ತಾ ನಿಂಗೆ?
ಕೋಳಿದವ, ಕೊಳ್ಳಿದೆವನ, ಕೋಳಿದೆವನ, ಕೊಳ್ಳಿದೆವ ಹಂಗ್ ಕಾಣ್ತಿದ್ದೀನಾ?
ಹಾ, ಕೊಳ್ಳಿ ದೆವ್ವ. ಹಾ
ಅದು ಬ್ಲ್ಯಾಕ್ ಔಟ್ಫಿಟ್ ಅಲ್ಲಿ ಈ ತರ ವೇಷದಲ್ಲಿ ಏನೂ ಮಾಡೋಕ್ಕಾಗಲ್ಲ.
ಹಾ,
ನಾನು ಏನೋ ಸ್ಕಿನ್ ಮೇಂಟೈನ್ ಮಾಡಬೇಕು ಅಂದ್ರೆ ಇದೆಲ್ಲ ಅಪ್ಲೈ ಮಾಡ್ಕೊಂಡೇ ಹೋಗ್ಬೇಕು, ಇಲ್ಲ ಅಂದ್ರೆ ಫುಲ್ ನೋಡಕ್ಕೆ ಆಗಲ್ಲ. ಭೂಮಿಕಾನ ಅಲ್ಲ ಬೇರೆಯವಳು ಅಂತ ಅಂತಾರೆ. ಇವಾಗ್ಲೇ ಹಂಗೆ ಅಂತಾರೆ. ಇವಾಗ ಇನ್ಸ್ಪೆಕ್ಟ್ ಎಲ್ಲ ಆಯ್ತು. ಸೊ ಇವಾಗ ನಾನೇ ಐಡೆಂಟಿಫೈ ಮಾಡಿ ವೇವ್ಸ್ನ ನಾನೇ ಹೋಗ್ಬೇಕು. ಸೊ ಇದು ನನ್ನ ಟಾಸ್ಕ್.
ಎಂತ ಐತೆ?
ಹೋಯ್ತು ಹೋಯ್ತು, ಗಾಯ ಆಯ್ತು.
ಹಾ, ಏನಾಯ್ತು? ತೋರ್ಸು.
ನಾನು ಮರಳು ಹಾಕೊಂಡೆ.
ಓ, ಕಂಗ್ರ್ಯಾಚುಲೇಷನ್ಸ್. ಆಯ್ತಾ, ಮುಗೀತಾ ನಿಂದು ಇವತ್ತು?
ಇಲ್ಲ ಕಣೆ, ಆಗಿಲ್ಲ ನನ್ನ ಕೈ ಸಪೋರ್ಟ್ ಮಾಡ್ಲಿಲ್ಲ ಗಾಡ್.
ಮತ್ತೆ ಓಕೆ.
ನೋಡಿ ಚೇತನ, ಇದೆಲ್ಲ ನೋಡಿಲಿ ಕಿತ್ಕೊಂಡು ಕಿತ್ಕೊಂಡು ಹೋಗಿದೆ. ವಾ ದೇವ್ರೆ, ನಾನು ಯಾರು ಅಂತ ಗೊತ್ತಾಯ್ತಾ ಗೈಸ್? ಯಾರು ಹೇಳಿ? It's me Bhoomika and Chetana.
ನಾನು ಇವತ್ತು ಮುಳುಗಿದ್ದೆ.
ಹೇಗಾಗಿದೀವಿ? ಲಿಟ್ರಲಿ ಯಕ್ಕಾಗಿದೀವಿ. ಆ್ಯಂಡ್ ಇವತ್ತು ಅವಳು ಮುಳುಗ್ಸಿದೀನಿ. ಬಾ ಬಾ surfing ಅಂತ ಕರ್ಕೊಂಡು ಹೋದೆ, ಬಟ್ ಆಗ್ಲಿಲ್ಲ ಅವಳ ಕೈಲಿ. ಬೋರ್ಡು ಫುಲ್ ಟಾಸ್ ಆಯ್ತು. ಆ್ಯಂಡ್ ನನಗೆ ಈ ಕಡೆ ಈ ಕಡೆ ಎಲ್ಲ ಹೋಗಿದೆ, ತೋರಿಸ್ತೀನಿ ಆಮೇಲೆ ಎಲ್ಲೆಲ್ಲಿ ಗಾಯ ಆಗಿದೆ ಅಂತ.
ಏ, ನನಗೆ ಇಲ್ಲಿ ಗಾಯ ಆಯ್ತು ನೋಡು, ಇಲ್ಲೊಂದು. ಏ, ಇಲ್ಲಿ ನೋಡು. ಅಲ್ಲ, ನಿಂದು ಬಿಡು, ಕಲ್ತಿರೋದಕ್ ಗಾಯ ಮಾಡ್ಕೊಂಡ್ರೆ ಪರವಾಗಿಲ್ಲ, ಮುಳುಗಿದ್ದಕ್ ಗಾಯ ಮಾಡ್ಕೊಂಡಿದ್ಯಾ ಅಂತ ಅನ್ಕೊಂಡ್ರೆ ಆಡ್ಕೊಳಲ್ವಾ? ಅಲ್ಲಿ ಯಾವ್ದೋ ಚಿಕ್ಕ ಹುಡ್ಗಿ ಮಾಡ್ತಾ ಇತ್ತು, 5 ವರ್ಷದ ಮಗು. ಅದೇ ಇನ್ಸ್ಪಿರೇಷನ್ ಇಟ್ಕೊಂಡು ಹೋದೆ ನಾನು. ಅಬ್ಬಬ್ಬಬ್ಬ.
ನನಗೆ ಗೊತ್ತಿತ್ತು ಕಣೆ, ನನಗೆ ಗೊತ್ತಿತ್ತು. ಆದ್ರೂ ಓಕೆ, ಇಷ್ಟು ಧೈರ್ಯ ಮಾಡ್ತಿದ್ದಾಳಲ್ಲ ಅಂತ ಅನ್ಕೊಂಡೆ.
ಆದ್ರೆ ನಾನ್ ಬೋರ್ಡ್ ಇಟ್ಕೊಂಡ್ ಬಂದ ಖುಷಿ ಆಗಿಲ್ವಾ ನಿಂಗೆ?
ಖುಷಿ ಆಯ್ತು, ಖುಷಿ ಆಯ್ತು. ಬಟ್ ಯಾರು ಬೀಳೋ ತೆಗೆಯೋ ಇರ್ಲಿಲ್ಲ. It's okay, ನಾಳೆ ಇನ್ನೊಂದ್ಸರಿ ಬೀಳು, ಇನ್ನೊಂದು ಟ್ರೈ ಮಾಡು, ಓಕೆನಾ? ಸೊ ಇಷ್ಟ ಆಯ್ತು ಗೈಸ್. ಇವಾಗ ಇನ್ನೊಂದೇನೋ ಟ್ರೈ ಮಾಡ್ತಾ ಇದ್ದೀನಿ ನೋಡಿ. ಏನೇನೋ ಟ್ರೈ ಮಾಡ್ತೀನಿ ಲೈಫಲ್ಲಿ, ಏನೇನು ಆಗ್ಬೇಕು ಅದೇನೋ ಆಗ್ತಿಲ್ಲ, ಬೇರೆ ಎಲ್ಲ ಆಗ್ತಾ ಇದೆ ಅಂತ ಖುಷಿ ಆಗ್ತಿದೆ ಅಷ್ಟೇ.
ಮಾತಾಡೋಕ್ಕೂ ಆಗ್ತಿಲ್ಲ, ಎನರ್ಜಿನೇ ಇಲ್ಲ. ಊಟ ಬೇಕು, ಕಣ್ಣೆಲ್ಲ ಬರ್ತದೆ. ಎನರ್ಜಿ ತಗೋಬೇಕು, ಇಲ್ಲಾಂದರೆ ನಾಳೆ ಕಷ್ಟ ಆಗುತ್ತೆ, ಸಖತ್ ಕಷ್ಟ ಆಗುತ್ತೆ. ಇವತ್ತು ಆ್ಯಕ್ಚುಲಿ ವೇವ್ಸ್ ಕಮ್ಮಿ ಹಿಡಿದಿದ್ದೀನಿ ನಾನು ಕಂಪೇರ್ ಮಾಡಿದಾಗ. ನೆನ್ನೆ ಬಾಡಿ ಸ್ಟಿಫ್ ಆಗಿತ್ತು, ಹೆಂಗೋ ಆಯಿತು. ಇವತ್ತು ಬಾಡಿ ಪೇಯ್ನ್ ಬಂತಾ ಸ್ವಲ್ಪ ಹೋಯ್ತು ನಂದು, ಸ್ಟೇಬಲ್ ಆಗಿರೋದು.
ಇವತ್ತು 7 to 8 ಹಿಡ್ದಿದ್ಯಾ, ನಿನ್ನೆ 23. ಟೋ surfing
ಟೋ surfing
ಅಂದರೆ ಪೆಡ್ಲಿಂಗ್ ಥರನಾ?
ಅಲ್ಲ, ಹಿಂಗೆ ಹಿಡ್ಕೊಂಡು ಹಿಂಗೆ ಹುಯ್ ಅಂತ ಹೋಗೋದು.
ಓಕೆ, ಅದನ್ನ ನಾನು ಮಾಡ್ಬೋದಾ?
ಅಯ್ಯೋ ಆಗಲ್ಲ ತಾಯಿ, ಆಗಲ್ಲ.
ಆಗಲ್ವಾ? ಹಂಗಾರೆ ಮಾಡಲ್ಲ.
ನಾವಿವಾಗ ಇದೆ ಸರ್ಫ್ ಟೋಯಿಂಗ್ ಮಾಡ್ತಾ ಇದ್ದೀವಿ.
ಏನು ಸರ್ಫ್?
ಫಾಯಿಲಿಂಗ್.
ಏನೋ ಫಾಯಿಲಾ?
ಇದು ಫಾಯಿಲ್. ಹಾಂ,
ಓಕೆ.
ತುಂಬಾ ಆಳ ಇದೆಯಾ ಇದು?
ಸಾಲ ಇಲ್ಲ, ಮತ್ತೆ ಕೆಲವು ಕಡೆ ಇರ್ತದೆ.
ಆಳ ಇಲ್ಲ.
ಕಾಲ್ ಸಿಗಲ್ಲ ಕೆಳಗಡೆ ಬಿದ್ರೆ, ಅಷ್ಟಂತೂ ಆಳ ಇದೆ.
Ready. I am going to do
ಆಯ್ತು,
ಸಖತ್ತಾಗಿತ್ತು. ನೀರಂದ್ರೆ ಚೂರು ಭಯ ಆಗ್ಲಿಲ್ಲ ಇವಾಗ. ಸ್ಟಾರ್ಟಿಂಗ್ ಬಿದ್ದೆ ನೋಡು, ನಂಗೆ ನಿಜವಾಗ್ಲೂ ಗೊತ್ತಾಗ್ಲಿಲ್ಲ. ಓಕೆ, ನಂದು ಇವತ್ತು ಲಾಸ್ಟ್ ಫುಲ್ ಅಂತ ಅನ್ಕೊಂಡೆ. ಆಮೇಲೆ ಇಲ್ಲ, ನಂಗೆ ಸ್ವಿಮ್ ಬರುತ್ತೆ, ನಾನು ಸ್ವಿಮ್ ಮಾಡ್ತೀನಿ, ಸ್ವಿಮ್ ಮಾಡಿದ್ದು. ಲೈಫ್ ಜಾಕೆಟ್ ಇದೆ, ಬಟ್ ಆದ್ರೂ
ಅಲ್ಲ, ನನಗೆ ಇಲ್ಲಿ ಡಗ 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 ಅಂತ ಹೊಡ್ಕೊಂತ ಇತ್ತು. ಭಯ ಆಯ್ತಾ?
ಇವಾಗ ಭಯನೇ ಇಲ್ಲ. ಹೆಂಗ್ ಆಳ ಇದೆ ಗೊತ್ತಾ ಅಕ್ಕ? ಸರಿಯಾಗಿ ಆಳ ಇದೆ. ಓಕೆ,
ನಾನು ಮಾಡ್ತೇನೆ. ಇಮಿಡಿಯೇಟ್ ಮೇಲೆ ಬರ್ತದೆ.
ಏಯ್ ಏಯ್,
ಅದು ನೋಡಿ
ಬಾ, ಸ್ವಿಮ್ ಮಾಡ್ಕೊ. ಏ ಬಾ, ಈ ಕಡೆ ಬಾ.
ಕಿಕ್ ಮಾಡಿ ಕಾಲು ಹಿಡಿಬೇಕಂತ.
ಅಬ್ಬಾ.
ಕಾಲಿಟ್ಕೊಂಡ್ಬಿಡೆ.
ಅಯ್ಯೋ.
ಬಿಟ್ಬೇಡಿ ಪ್ಲೀಸ್. ನಾನು ಈಗ ಕಟ್ಟಿಲ್ಲ ಅಲ್ವಾ ಅಂತ ಏನೇನೋ ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದೀನಿ ಕಣೆ ನಾನು.
ಹೋಗು.
ಹಾ, ಆರಾಮ್ ಆರಾಮ್, ಅಲ್ಲೇ ಇರಿ ಅಲ್ಲೇ ಇರಿ.
ನನ್ನ ಸ್ಕಿನ್ ಕೇರು ಇಲ್ಲ, ಹೇರ್ ಕೇರು ಇಲ್ಲ, ಬಾಡಿ ಕೇರು ಇಲ್ಲ. ಎಲ್ಲೆಲ್ಲಿ ಗಾಯ ಆಗಿದೆ ದೇವ್ರಣೆಗೂ ಗೊತ್ತಿಲ್ಲ. ಮಂಡಿ ಹೋಗಿದೆ, ಇಲ್ಲಿ ಹೋಗಿದೆ, ಇಲ್ಲಿ ಸ್ಕ್ರ್ಯಾಚ್ ಆಗಿದೆ. It's okay, sometimes ಬೇಕು. ಲೈಫಲ್ಲಿ ಏನೇನು ಭಯ ಇತ್ತು, ಏನೇನು ಸ್ಟ್ರೆಸ್ ಇತ್ತು, ಆಲ್ ಗಾನ್. ಓ ಗಾಡ್, ಏನಾಯ್ತು?
ಶಾರ್ಪ್ ಇರ್ತದೆ ಕೆಳಗಡೆ. ಹೋಗಿ ಕಟ್ಟಿದಾನ.
ಏನಾಯ್ತು?
ಅಲ್ಲಿ ರಕ್ತ ಬರ್ತಿದೆ, ಬ್ಲಡ್ ಬರ್ತಿದೆ.
ಎಲ್ಲಿ?
ಓ, ಅದು ಇದು ಇದು
ಅದು ಕಟ್ಟಾಯ್ತು ಡೀಪ್.
ಕಾಲಿಗ?
ಅಯ್ಯೋ,
ಅಯ್ಯಪ್ಪಾ.
ಈ ಮಕ್ಕಳು ಏನ್ ಮಾಡ್ತೀಯಾರ ನೋಡಿ, ಹೋಗೋ ದಾರಿಲೆಲ್ಲ ಹೋಲಿ ಹಾಕೊಂಡು.
ಸಾಕಣ್ರು, ಸಾಕಣೋ ಸಾಕಣೋ ಪ್ಲೀಸ್. ಹ್ಞೂ ಆಯ್ತು, ಹ್ಞೂ ಆಯ್ತು ಆಯ್ತು ಆಯ್ತು, ಹಚ್ಚಿಸ್ಕೊಂಡಿದ್ದೀನಿ ತಾನೇ. ಇನ್ನೊಂದು. ಹ್ಞೂ ಆಯ್ತು, ಹಚ್ಚತ್ತೆ.
ಅಯ್ಯೋ,
ಹಾಂ ಆಯ್ತು, ಹಚ್ಚಿದ್ದೀರ ತಾನೇ, ನಡ್ರಿ ಮನೆಗೆ. Okay, bye.
Happy Holi, bye.
ಹೆಂಗಿತ್ತು?
ಇವತ್ತೆರಡು ಮೊಸಳೆ ನೋಡ್ಕೊ ಬಂದೆ, ಮೊಸಳೆ
ಹಾಂ, ಹೆಂಗಿತ್ತು? ನಿನ್ ಥರನೇ ಆಯ್ತಾ?
ಅಂತಿತ್ತು, ಸಾರಿ.
ವಾವ್, ಚಪ್ಪಾಳೆ ಹೊಡ್ಯಕ್ಕಿಲ್ಲ ನಾನು, ಇಟ್ಕೋ, ಚಪ್ಪಾಳೆ ಹೊಡಿತೀನಿ. ಮೊಸಳೆ ಹೆಂಗಂತ
ಮುಖ ಹೆಂಗ್ ಕಾಣ್ತಿದೆ ಗೊತ್ತಾ?
ಹಂಗಾರೆ ತೆಗಿಬೇಡ.
ಅಯ್ಯೋ ದೇವ್ರೆ.
ಜಲ್ಲಿಕಲ್ ಮೇಲೆ ನಡೆಯೋದು ಹೊಸತನನ.
ಎಸ್,
ತಿರ್ಗು, ಎಲ್ಲಿದ್ದೆ ಇಲ್ಲಿ ತನಕ.
ಏನೇನೋ ಕಳಿಸೋ ಥಿಂಗ್ಸ್ ಮಾಡ್ತಾ ಇದ್ವಿ. ಇದು ಒಂದು ಆ್ಯಡ್ ಅಪ್ ಇಟ್ಕೋ.
ಇದು ನಮ್ಮನೆ ಮುಂದೆನೆ ಜಲ್ಲಿಕಲ್ ಹಾಕ್ಸ್ಕೊಡ್ತೀನಿ, ನಡಿಯೋಂತೆ ಬಾ.
ಇದು ಬಾಡಿಗೆ ಏನಾಗುತ್ತೆ ಗೊತ್ತಾ, like
Please stop.
Blood circulation ಆಗುತ್ತೆ, ಗುಡ್ ಫಾರ್ ಹೆಲ್ತ್.
ಗುರು ನನ್ ಕೈಲಿ ಆಗ್ತಾ ಇಲ್ಲ ಗುರು ಅಂತ ಬರುತ್ತೆ.
ಅಮ್ಮ ಹೇಳ್ತಾ ಇದ್ರು, ನಮ್ಮ ಅಮ್ಮ ಅಲ್ಲ ಎಲ್ಲರ ಅಮ್ಮಂದಿರು ಹೇಳ್ತಾರೆ, ಕಲ್ಲು ಮುಳ್ಳು ಅಲ್ಲ ನಡಿಬೇಕು, ನೀವು ಸ್ಲಿಪ್ಪರ್ ಹಾಕೊಂಡು ನಡೆಯೋದಲ್ಲ ಅಂತ. ಸೊ ಇವತ್ತು ಟ್ರೈ ಮಾಡ್ತಾ ಇದ್ದೀನಿ
ಏ ನಡಿ, ಸನ್ಸೆಟ್ ಸಖತ್ತಾಗಿ ಕಾಣುತ್ತೀಗ.
ಅಲ್ವಾ, ಒಂಥರ
ಈ ಥರ ಕಯಾಕ್ ಅಲ್ಲ, ಈ ಥರ ಸುಮ್ಮನೆ ಬಂದು beach ಇಗೆ ಬಂದು ನೋಡೋಕ್ಕಿಂತ ಈ ಥರ ಕಯಾಕ್ ಮಾಡಿಕೊಂಡು.
ಈ ಥರ ಅಡ್ವೆಂಚರ್. ಬೀಚಲ್ಲಿ ಏನು ಮಾಡ್ತಾಳೆ ಅಂದರೆ ಈ ಥರ ಕೆಲಸಗಳು ಮಾಡ್ತಾಳೆ. Good good, keep it up.
ನಮ್ಮಮ್ಮ ಹೇಳಿದ್ದಾರೆ, ದೊಡ್ಡವರಾದ್ರೂ ಚಿಕ್ಕ ಮಕ್ಳ ಥರ ಇರಬೇಕು. ಗೊತ್ತಾಯ್ತು.
ಕೇಳ್ತಾನ.
ಸೊ ನೋಡಿದ್ರಲ್ಲ, ಈ ಒಂದು ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿರುತ್ತೆ. ಆ್ಯಂಡ್ ಲಾಸ್ಟಲ್ಲಿ ನಾವು ಸ್ಕೇಟಿಂಗು ಸಹ ಕಲಿಬೇಕು ಅಂತ ಅಂದ್ಕೊಂಡು ಅದನ್ನು ಕಲಿತಾ ಇದ್ದೀವಿ. ಮುಂದಿನ ವಿಡಿಯೋದಲ್ಲಿ ಅಪ್ಡೇಟ್ ಕೊಡ್ತೀನಿ. ಸೊ ಅಲ್ಲಿವರೆಗೂ take care, bye, love you all.